ಹ್ಮ್ ಮಾಡಬೇಕು.
ವಿಡಿಯೋ ಆನ್ ಆಗಿದೆ ಗುರುಜಿ, ಆನ್ ಆಗಿದೆ.
ಹ್ಮ್
ಇರಿ ಒಂದು ಇರಿ ಒಂದು ನಿಮಿಷ.
ಮತ್ತೆ ಇದು ಕೊಟ್ಟಿಲ್ಲ.
ಹ್ಞೂ ಹೇಳಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ. ಆ ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಎತ್ತಣಿಂದೆತ್ತ ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ.
ಆ ಆ ಆ. ಇದು ಅಲ್ಲಮ ಪ್ರಭುದೇವರ ಒಂದು ಸಣ್ಣ ವಚನ. ಅಲ್ಲಮ ಪ್ರಭುದೇವರು ಇಷ್ಟಲಿಂಗ ಸಿಗುವುದಕ್ಕೆ ಮುಂಚೆನೇ ಸಿದ್ಧಪುರುಷರಾದಂತಹವರು. ಅವರಿಗೆ ಇಷ್ಟಲಿಂಗದ ಅಗತ್ಯನೇ ಇರಲಿಲ್ಲ ಅನ್ನೋಷ್ಟರ ಮಟ್ಟಿಗೆ ಸಿದ್ಧಪುರುಷರಾಗಿದ್ದರು. ಅಣಿಮಾದಿ ಅಷ್ಟಸಿದ್ಧಿಗಳನ್ನು ಪಡ್ಕೊಂಡಿದ್ರು, ಬಯಲುಕಾಯ ಸಿದ್ಧಿಯನ್ನು ಪಡ್ಕೊಂಡಿದ್ರು. ಕ್ಷಣಾರ್ಧದಲ್ಲಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಸಂಚರಿಸುವಂತಹ ಸಾಮರ್ಥ್ಯವುಳ್ಳಂಥವರಾಗಿದ್ದರು. ಅಂತಹ ಅಲ್ಲಮ ಪ್ರಭುಗಳು ಕರ್ನಾಟಕಕ್ಕೆ ಮತ್ತೆ ಮರಳಬೇಕು, ಅನಿಮಿಷಯ್ಯನವರಿಂದ ಇಷ್ಟಲಿಂಗವನ್ನು ಪಡಿಬೇಕು. ಆ ಅಷ್ಟೇ ಅಲ್ಲ, ಇತರೆ ಸಾಧಕರಿಗೆ ಅದನ್ನು ತಿಳಿಸಿಕೊಡಬೇಕು, ಅದರ ಗುಟ್ಟನ್ನು ತಿಳಿಸಿಕೊಡ್ಬೇಕು, ಜೊತೆಗೆ ಅವರಲ್ಲಿದ್ದಂಥ ಕೊರತೆಗಳನ್ನು ನಿವಾರಿಸಬೇಕು. ಅಂದರೆ ಇಲ್ಲಿ ಇಷ್ಟಲಿಂಗವನ್ನು ಪಡೆಯೋರು ಬಹಳ ಜನ ಭಕ್ತರಾಗಿ ಪಡೀತಾರೆ. ಆದರೆ ಚನ್ನಬಸವಣ್ಣ, ಪ್ರಭುದೇವರು, ಸಿದ್ದರಾಮೇಶ್ವರರು ಇವರು ಮೂರು ಜನ ಲಿಂಗವನ್ನು ಪಡ್ಕೊಳ್ಳೋ ಹೊತ್ತಿಗೆ ಅವರು ಏನನ್ನ ಒಬ್ಬ ಮನುಷ್ಯ ಮುಟ್ಟಬೇಕೋ ಅದನ್ನು ಅಂತಿಮ ಸಿದ್ಧಿಯನ್ನು ಮುಟ್ಬಿಟ್ಟಿದ್ರು. ಚನ್ನಬಸವಣ್ಣವರ ವಿಷಯದಲ್ಲಿ ಬಸವಣ್ಣವರು ಸ್ಪಷ್ಟವಾಗಿ ಹೇಳ್ತಾರೆ, ನಿನಗೆ ಇಷ್ಟಲಿಂಗ ನಾನು ದೀಕ್ಷೆ ಮಾಡೋ ಅಗತ್ಯ ಇಲ್ಲಪ್ಪ, ನೀನಾಗಲೇ ಸಂಪೂರ್ಣ ಆಗ್ಬಿಟ್ಟಿದೀಯ, ಹುಟ್ಟತಾನೆ ಕರ್ತನ ಸ್ವರೂಪವೇ ನೀನು, ದೇವರ ಸ್ವರೂಪವೇ ನೀನಾಗಿ ಬಂದಿದೀಯ. ಇಲ್ಲಿ ಶಿವಾಚಾರದ ಪ್ರಚಾರಕ್ಕಾಗಿ ಶಿವಾಚಾರ ಹೂಳಿ ಹೋಯಿತೆಂದು ಕರ್ತನು ಅವತರಿಸಿ ಬಂದಡೆ ಶಿವಾಚಾರದ ಘನವನ್ನು ತಿಳಿಸೋದಕ್ಕೆ ಬಂದಿದೀಯ ನೀನು, ಆದ್ದರಿಂದ ನಾನು ನಿನಗೆ ದೀಕ್ಷೆ ಮಾಡೋದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆ ಚನ್ನಬಸವಣ್ಣ ಬಿಡೋದಿಲ್ಲ, ಉಪಾಯದಿಂದ ಲಿಂಗದೀಕ್ಷೆ ಅಂತ ಪಡ್ಕೊಳ್ತಾರೆ. ಅಂದರೆ ಇಲ್ಲಿ ಮುಖ್ಯವಾಗಿ ಹೇಳಬೇಕಾದ್ದೇನಪ್ಪ ಅಂತಂದರೆ, ಹೇಗೆ ಈ ಜಗತ್ತಿನಲ್ಲಿ ಅನೇಕ ಜನ ಜಗತ್ತಿಗೆ ಮಾರ್ಗದರ್ಶನ ಮಾಡಕ್, ಅಂದರೆ ಅನೇಕ ಜನ ಕರ್ಮವನ್ನು ಕಳ್ಕೊಳ್ಳೋದು ಅಥವಾ ಕರ್ಮವನ್ನು ಉನ್ನತ ಮಾಡ್ಕೊಳ್ಳೋದು, ಪಾಪಕರ್ಮವನ್ನು ಬಿಟ್ಟು ಪುಣ್ಯಕರ್ಮದ ಕಡೆಗೆ ತಮ್ಮ ಮನಸ್ಸನ್ನು ಕೇಂದ್ರೀಕರಿಸೋದಕ್ಕೆ ಬಂದರೆ, ಕೆಲವರು ಪುಣ್ಯ ಪಾಪಕ್ಕೆ ಅತೀತರಾಗಿ ಅವರು ಈ ಜಗತ್ತಿಗೆ ಮಾರ್ಗದರ್ಶನ ಮಾಡಲಿಕ್ಕೆ ಅಂತಲೇ ಬರ್ತಾರೆ. ಅಂಥವರಲ್ಲಿ ಇವರು ಮೂರು ಜನ ಅಥವಾ ಇನ್ನೂ ಅನೇಕ ಜನ ಇರ್ಬೋದು ಶರಣರಲ್ಲಿ. ಬಸವಣ್ಣವರು ಕೂಡ ಹಾಗೆ ಬಂದಂಥವರು. ಬಸವಣ್ಣನವರಿಗೆ ನೇರವಾಗಿ ಪರಮಾತ್ಮನಿಂದಲೇ ಅನುಗ್ರಹ ಆಗತ್ತೆ.
ಅಲ್ಲಮ ಪ್ರಭುಗಳು ಇಷ್ಟಲಿಂಗ ಬಂದು ಪಡ್ಕೊಂಡಾಗ ಅವರಿಗೆ ಅವರು ಅನೇಕ ವಚನಗಳನ್ನು ಬರೆದಿದ್ದಾರೆ, ಹೇಳಿದ್ದಾರೆ. ಅದರಲ್ಲಿ ಇದೊಂದು ಸಣ್ಣ ವಚನ, ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ. ಅಂದರೆ ಕೋಗಿಲೆಗೂ ಮಾವಿನ ಮರಕ್ಕೂ ಸಂಬಂಧ ಇಲ್ಲ. ಮಾವಿನ ಮರದಲ್ಲಿ ಅದೇನು ಗೂಡು ಮಾಡಲ್ಲ, ಮಾವಿನ ಮರವನ್ನು ಅದೇನು ತುಂಬ ಪ್ರೀತಿಸೋದಿಲ್ಲ. ಆದರೆ ಮಾವಿನ ಚಿಗುರು ಬಂದಾಗ ಕೋಗಿಲೆಗೆ ಧ್ವನಿ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಕೋಗಿಲೆ ಈ ಕಾಲದಲ್ಲಿ ಹಾಡ್ತಾ ಇಲ್ಲ ನೋಡ್ರಿ, ಈಗ ಈಗೆಲ್ಲರೂ ಕೋಗಿಲೆ ಧ್ವನಿ ಕೇಳ್ತೀರಾ? ಇಲ್ಲ. ಅಂದರೆ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಕೋಗಿಲೆ ಧ್ವನಿ ಇರಲ್ಲ. ಬೇಸಿಗೆ ಕಾಲದಲ್ಲಿ ಚೆನ್ನಾಗಿರುತ್ತೆ. ಅಂದರೆ ಹೆಚ್ಚು ಕಡಿಮೆ
ವಸಂತಕಾಲ.
ಮಾವಿನ ವಸಂತಕಾಲ ಅಂತ ಹೇಳ್ತಾರೆ. ವಸಂತಕಾಲಕ್ಕಿಂತ ಎರಡು ತಿಂಗಳು ಮುಂಚೆನೇ ಶುರು ಮಾಡಿರುತ್ತದು. ನೀವು ಗಮನಿಸ್ರಿ, ಶಿವರಾತ್ರಿಗಿಂತಲೇ ಹಾಡ್ತಿರುತ್ತೆ. ಅಂದರೆ ಮಾವಿನ ಹೂವು ಚಿಗುರಾಗಕ್ಕೆ ಶುರು ಆದಾಗ ಅದನ್ನು ತಿಂದು ಅದು ಹಾಡುತ್ತೆ ಅಂತ ಅನ್ನೊಂದು ನಂಬಿಕೆ. ಆದರೆ ಅದು ಆಹಾರ, ಅದು ಬೇರೆ ಬೇರೆ ಹುಳಗಳನ್ನು ತಿನ್ನುತ್ತೆ. ಕೋಗಿಲೆಗೂ ಕೂಡ ರೈತರ ಮಿತ್ರ ಅಂತ ಕರೀತಾರೆ. ಹೇಗೆ ಹಾವಿಗೆ ರೈತರ ಮಿತ್ರ ಅಂತ ಹೇಳ್ತಾರೋ ಹಾಗೆ ಕೋಗಿಲೆಗೂ ಕೂಡ ರೈತರ ಮಿತ್ರ ಅಂತಲೇ ಕರೀತಾರೆ. ಅದು ಹುಳ ಉಪ್ಪಡೆಗಳನ್ನು ಬಹಳ ತಿನ್ನುತ್ತೆ. ಕಾಗೆಗಿಂತ ಹೆಚ್ಚು ಕೋಗಿಲೆ ಹುಳ ಉಪ್ಪಡೆಗಳನ್ನು ತಿನ್ನುತ್ತೆ. ಕಾಗೆ ಮನುಷ್ಯನನ್ನು ಅವಲಂಬಿಸಿಕೊಂಡು ಆಹಾರನ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ. ಅಂದರೆ ನೀವೇನಾದ್ರು ಒಣಗಾಕಿದ್ರೆ, ಆಮೇಲಿಂದ ಸಣ್ಣ ಮಕ್ಕಳು ರೊಟ್ಟಿ ಗಿಟ್ಟಿ ತೊಗೊಂಡು ಹೋಗ್ತಿದ್ರೆ ಕಿತ್ಕೊಂಡ್ಬಿಡುತ್ತೆ ಕಾಯಿಗೆ, ಹೊಡೆದ್ಬಿಟ್ಟು ಕಿತ್ಕೊಂಡ್ಬಿಡುತ್ತೆ. ಆದರೆ ಕೋಗಿಲೆ ಯಾರ ಹತ್ರನಾದ್ರೂ ಆಹಾರ ಕಿತ್ಕೊಂಡಿದ್ದು ಅಥವಾ ಒಣಗಾಕಿದ್ದಲ್ಲಿ ಬಂದ ಹಪ್ಪಳ ಏನಾದ್ರು ತೊಗೊಂಡೋಯ್ತು ಅಂತೇಳಿ ಗೊತ್ತಾಗಲ್ಲ. ಆದರೆ ಗೊತ್ತಾಗದೇ ಇರೋಕ್ಕೆ ಇನ್ನೂ ಒಂದು ಕಾರಣ, ಕಾಗೆ ಮತ್ತು ಕೋಗಿಲೆ ಒಂದೇ ಥರ ಇರ್ತಾವಂತಲ್ಲ, ಹೌದಾ?
ಹೌದ್ರಿ, ಅದು ಕೋಗಿಲೆ ಸಣ್ದು ಇರ್ತೈತೆ ರೀ, ಕಾಗೆ ದೊಡ್ಡದು ಇರ್ತೈತೆ ರೀ, ಕಲರ್
ಕಣ್ಣು ಮಾತ್ರ ಚೇಂಜ್ ಇರುತ್ತೆ ಗುರುಜಿ.
ಹಾಂ, ಒಂದೇ ಥರ ಇರ್ತದೆ ಬಣ್ಣ.
ಒಂದೇ ಇರ್ತೈತೆ ರೀ. ಹ್ಞೂ ರೀ.
ಕೋಗಿಲೆ ಸ್ವಲ್ಪ ಸಣ್ಣದಿರ್ಬೋದು ಇಷ್ಟೇ.
ಹ್ಞೂ.
ಇಲ್ಲ, ಕಣ್ಣು ಕೆಂಪಿರುತ್ತೆ ಗುರುಜಿ.
ಹೌದಾ?
ಹ್ಮ್.
ಯಾವ್ದ್ರಲ್ಲಿ ಕೆಂಪು ಕೆಂಪಿರ್ತದೆ? ಕೋಗಿಲೆದ?
ಕೋಗಿ ಕೋಗಿಲೆ ಕೆಂಪಿರುತ್ತೆ, ಕಾಗೆ ಕಪ್ಪಿರುತ್ತೆ.
ಹೌದಾ? ಹಾಂ ಹಾಂ, ಒಟ್ಟು ವ್ಯತ್ಯಾಸ ಕಂಡುಹಿಡಿಬೋದಾಗಾದ್ರೆ.
ಹಾ
ಆದರೆ ಕೋಗಿಲೆ ಏನಾದರೂ ಬೆಳೆ ಒಣಗಾಕಿದಾಗ ಅಥವಾ ಈ ಕಾಳುಗಳು ತಿನ್ನಕ್ಕೆ ಬಂತು ಅಂತ ಯಾರೂ ಅನ್ನಲ್ಲ.
ಒಯ್ಯುತ್ತೆ.
ಕಾಗೆ ಮಾತ್ರ ಬರುತ್ತೆ. ಕಾಗೆ ನೋಡು ಸರಿ ಅಂತೇಳಿ ಹೇಳ್ತಿರ್ತಾರೆ. ಅದಕ್ಕೆ ಪುರಂದರದಾಸರು, ಸಾರಿ ಕಬೀರರು ಅದ್ರ ಮೇಲೆ ಒಂದು ಪದ್ಯ ಬರೆದಿದ್ದಾರೆ. ಕಾಗೆಯ ಕಂಡರೆ ಓಡಿಸುವರು ಕೋಗಿಲೇನು ನೀನು ನೋಡು, ಮನು ಮಧುರ ನಿನಾದವ ಕೇಳಿಸುತ್ತಲಿ ಜಗವ ಗೆದ್ದಿತಲ್ಲ ಕಬೀರ, ಜಗವ ಗೆದ್ದಿತಲ್ಲ. ಅಂದರೆ ಕಾಗೆ ಕಂಡ್ರೆ ಎಲ್ಲರೂ ಹೊಡೆಸ್ತಾರೆ, ಕಾಗೆ ಕಂಡ್ರೆ ಅಪಶಕನ ಅಂತಾರೆ, ಬೈತಾರೆ. ಬೈಗ ಬೈಯೋ ಅಗತ್ಯ ಇಲ್ಲ. ಕಾಗೆ ಏನು ಕೆಟ್ಟದ್ದು ಮಾಡಿಲ್ಲ ಮನುಷ್ಯನಿಗೆ. ಮತ್ತು ತನ್ನ ಆಹಾರವನ್ನು ಅದು ಪಡ್ಕೊಳ್ಳೋಕೆ ಪ್ರಯತ್ನ ಮಾಡುತ್ತೆ, ಅದೇ ಅದರದ್ದೇನು ತಪ್ಪಲ್ಲ.
ಕಾಗೆ ಬಳಗ, ಬಸವಣ್ಣವ್ರು ಕಾಗೆಗೆ ಶ್ರೇಷ್ಠವಾದ ಸ್ಥಾನ ಕೊಟ್ಟಿದ್ದಾರೆ. ದಾಸೋಹ ಪಕ್ಷಿ ಅಂತ ಕರೆದಿದ್ದಾರೆ ಕಾಗೆಗಳಿಗೆ. ಕಾಗೆಗೆ ಕಾಗೆ ಒಂದಗಳ ಕಂಡಳೆ ಕೂಗಿ ಕರೆಯಿದೆ ತನ್ನ ಬಳಗವನ್ನು ಅಂತ ಹೇಳ್ತಾರೆ. ಅಂದ್ರೆ ಬಳಗವನ್ನು ಕರ್ಕೊಂಡು ತಿನ್ನುವ ಗುಣ ಕಾಗೆಗಿದೆ, ಅದನ್ನು ನೀವು ಕಲ್ತ್ಕೊಳ್ರಪ್ಪ ಅಂತ ಹೇಳಿ ಭಕ್ತರಿಗೆ ಬಸವಣ್ಣವರು ಸೂಚನೆ ಕೊಡ್ತಾರೆ ಆ ವಚನದ ಮೂಲಕ. ಅಂದ್ರೆ ಕಾಗೆ ಕೋಗಿಲೆ ನಮಗೇನು ಭಿನ್ನ ಭೇದ ಮಾಡಬೇಕಾದ ಅಗತ್ಯ ಇಲ್ಲ. ಆದರೆ ಕೋಗಿಲೆ ಮಾಮರದ ತಳಿರನ್ನು ತಿಂದು ಹಾಡುತ್ತೆ, ಎಲ್ಲಿಂದ ಎಲ್ಲಿಗೆ ಸಂಬಂಧ? ಹಾಗೆ ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎಲ್ಲಿ ಬೆಟ್ಟ ಎಲ್ಲಿ ನೆಲ್ಲಿಕಾಯಿ, ಸಮುದ್ರದ ಉಪ್ಪು ಕೂಡಿಸ್ಬಿಟ್ರೆ ಎಂಥ ರುಚಿ. ಅಂದ್ ಹಾಗೆಯೇ ಗುಹೇಶ್ವರ ಲಿಂಗಕ್ಕೂ ಎನಗೂ, ಇಲ್ಲಿ ಗುಹೇಶ್ವರ ಲಿಂಗ ಅಂದ್ರೆ ಇಷ್ಟಲಿಂಗ ಅಂತಲೇ ತಗೋಬೇಕು ನಾವಲ್ಲಿ, ಅಲ್ಲಿ ಪರಮಾತ್ಮ ಅಂತ ತಗೋಬಾರ್ದು. ಪರಮಾತ್ಮನ ಮತ್ತು ಜೀ ಜೀವನ ಸಂಬಂಧವನ್ನು, ಶರಣನ ಸಂಬಂಧವನ್ನು ಭಾಳ ಚೆನ್ನಾಗಿ ಪ್ರಭುದೇವರು ಬೇರೆ ವಚನಗಳಲ್ಲಿ ಹೇಳ್ತಾರೆ. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಹೀಗೆ ಅದು ಅವಿನಾಭಾವ ಸಂಬಂಧ, ಅದು ಬಿಡುಗ ಬಿಡುಗಡೆ ಇರಲಾರ್ದಂಥ ಸಂಬಂಧ. ಆದರೆ ಇಲ್ಲಿ ಇಷ್ಟಲಿಂಗವನ್ನು ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲದೇ ಇದ್ರೂ ಕೂಡ ಇಷ್ಟಲಿಂಗವನ್ನು ಮೀರಿ ಪ್ರಾಣಲಿಂಗ ಭಾವಲಿಂಗವನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವ ಸಾಮರ್ಥ್ಯ ಇದ್ದಂತಹ ಪ್ರಭುದೇವರು ಇಷ್ಟಲಿಂಗವನ್ನು ಪಡ್ಕೊಂಡು ನಮ್ಮಂಥವರಿಗೆ, ಸಾವಿರಾರು ಜನರಿಗೆ, ಲಕ್ಷಾಂತರ ಜನರಿಗೆ, ಕೋಟ್ಯಂತರ ಜನರಿಗೆ ಮಾದರಿಯಾಗಿದ್ದಾರೆ. ನಾವು ಕೂಡ ಲಿಂಗ ಧರಿಸಬೇಕು. ಎಂಥ ಮಹಾತ್ಮರಾಗಲಿ ಎಷ್ಟೇ ಸಿದ್ಧಿಯನ್ನು ಪಡ್ಕೊಂಡ್ರು ಇಷ್ಟಲಿಂಗವನ್ನು ಬಿಡಬಾರ್ದು ಅಂತಕ್ಕಂಥದ್ದನ್ನು ಪ್ರಭುದೇವರು ನಮಗೆ ಕಲಿಸ್ಕೊಡ್ತಾರೆ. ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ, ಆಶ್ಚರ್ಯ ಪಡ್ತಾರೆ. ಅಂದರೆ ಪರಮಾತ್ಮ ವಿರುದ್ಧವಾದ ವಸ್ತುಗಳನ್ನು ಕೂಡಿಸ್ತಾನೆ ಅಂತ ಅಲ್ಲಿ ಅರ್ಥ. ಅದಕ್ಕೆ ಸಂಬಂಧವೇ ಇಲ್ಲದಂತಹದ್ದನ್ನು ಕೂಡಿಸಿ ಒಂದು ಅದ್ಭುತವಾದಂಥ ಸಂಯೋಜನೆಯನ್ನು ಮಾಡಿ ಈ ಸೃಷ್ಟಿಯನ್ನು ಮಾಡಿದ್ದಾನೆ ಅನ್ನುವ ಆಶ್ಚರ್ಯವನ್ನು, ಆನಂದವನ್ನು ಪ್ರಭುದೇವರು ಈ ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.